ಏನ್ ಮಗ ಒಂದ್ ಆ ಕಡೆ ಹೋಯ್ತು, ಏನ್ ಪದ್ಧತಿ ಏನಿಲ್ಲ. ಇದೊಂದ್ ಸಸಿ ಒಂದ್ ಈ ಕಡೆ ಊರ್ ಕಡೆ ಹೋಯ್ತು. ಈಗ ಇದು ಪರ್ಸೆಂಟ್ ಹೆಂಗ್ ಸ ಇದು ಒಳಗ್ ಕುಂತಿದ್ದು ಹೊರಗ್ ಬರಂಗಿಲ್ಲ. ಏನಾರ ಮಾಡ್ಬೇಕ್ ಇವಕ್ಕ, ಸಾಕಾದಂಗ ಆಗ್ಬಿಟ್ಟೈತಿ. ಶಿವಮ್ಮ, ಏ ಶಿವಮ್ಮ, ಶಿವಿ ದೌಡ್ ಚಾ ತಗೊಂಬಂದ್ ಚೆಲ್ಲ ಬಾಯಿಗೆ.
ಯಾಕ ತಡ್ಕೊಳಕತ್ತೀರ ಗಟ್ಲ ಪುರ್ಸೊತ್ತಿಗೆ ತಂದ್ ಚಲೋತನ.
ಏಟಾಗೈತಿ? ಏಳುವರೆ ಯಾಕ ಬಂದ ಟೈಮ.
ಹಾ, ತಡ್ಕೊಬೇಕು ಒಂದಿಟ್ಟು.
ಏನ್ ತಡ್ಕೊಂತಿದಿ? ತಡ್ಕೊಂಡ್ ತಡ್ಕೊಂಡ ಇಲ್ಲಿ ಬಂದ್ ಕೂತೇವಿ. ಗಸಗನ್ ತಗೊಂಬಂದ್ ಚಲ್ ಒಂದಿಟ್ಟು ತಗೊಂಬಾ ಸರ್ಗನ.
ಚಲೋತಿನ್ ತಡ್ಕೊ ಒಂದಿಟ್ಟು. ಒದ್ರಕ್ ನಿಂತಳೇನ ಗಟ್ಲ ಮಾಡ್ಕೊಳಕ ಹೊರ ಹೊರ ಬರೇ ಅಂಗಳ ಒದ್ರದ ಮಾಡ್ತಾರ.
ಹ್ಮ್ ನಿನಗ ಹೇಳ್ತೈತಿ, ಮತ್ತೆ ಯಾರಿಗ ಹೇಳೋನು? ಆಕೆ ಬೇಕು ಊರ್ಗ್ ಹೋಗಿ ಶಟದಾಳ. ನೀವ್ ಬೇಕು ಅಡ್ಗಿ ಮನ್ಯಾಗ ಶಟಿ ಮನಾರ ಐದಾರು ಲಕ್ಷ ರೂಪಾಯಿ ಗಂಟ್ಲೆ ಕೊಟ್ಟು ಲಗ್ನ ಮಾಡಿ ಇವಕ್ಕ ಒದರ್ ಒದರ್ ಸಾಕಾಕತ್ತಾಳ. ಅದೊಂದ್ ಒಳಗ್ ಶಟಿತೈತಿ. ಏನ್ ಮಾಡ್ಬೇಕು ಏನಿಲ್ಲ. ಇವ್ರ ಪದ್ಧತಿ ರೀ ಅಂತದೈತಿ ಇವ್ರ ಶಟಿಲಿ. ಏನ್ ಸಾಕ್ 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 ಸಾಕದಂಗ ಆಗ್ಬಿಟ್ಟೈತಪ್ಪ ಯಪ್ಪ.
ಯಾಕೆ ಯಾಕೆ ಒದರಾಡಕತ್ತಿಯಲ್ಲ?
ಏನ್ ಮಾಡ್ತೀಯಪ್ಪ? ನಾಲ್ಕೈದ್ ಲಕ್ಷ ಗಂಟ್ಲೆ ಕೊಟ್ಟು ಲಗ್ನ ಮಾಡಿ ಒಂದ್ ಗುಟಕ್ ಚಾ ತಂದ್ ಚೆಲ್ ಅಂದ್ರ ಈ ಈ ಹೊತ್ತಾರ ಚೆಲ್ಲವಲ್ರು. ಏನ್ ಮಾಡ್ತಿ ಇಂತ ಹೆಂಗಸರಿಗೆ? ಏನ್ ತಲಿ ಹೊಡ್ಕೋತಿದಿ?
ವೈನೇರ ವೈನೇರ ಅವು ಚಾಟ್ ಮಾಡ್ಕೊಂಬರ್ರಿ.
ಏ ಕಿವಿ ಕೇಳಂಗಿಲ್ಲ ಅವ್ರು. ಏನ್ ದೊಡ್ಡ ಇದನ್ನ ಬಂದಂಗ ಆಗ್ಬಿಟ್ಟೈತೆ ಅವ್ರಿಗೆ.
ಅಲ್ಲಿ ಚಾಟ್ ಮಾಡ್ಕೊಂಬರ್ರಿ.
ಆ ಕುದಿದ್ರ ಕುದಿಬೇಕ ಬ್ಯಾಡ ಚಾ.
ಏನ್ ಗ್ಯಾಸಿನ ಮ್ಯಾಗ ಎಟ್ಟತ್ತದು ಕುದಿದು?
ಮತ್ತ ಗ್ಯಾಸ್ ಹಚ್ಚುದು ಪುರ್ಸೊತ್ತಿಗಿಲ್ಲ ಏನ?
ಹಾ, ಹಚ್ಬೇಕು ಬಡ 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 ಉಸ್ರು
ಅಲ್ರಿ
ಯಾ ಆ ಮಾಮ ಹೇಳ್ದನಿ ಈಗ.
ಮಾಡ್ಬೇಕು. ಹ್ಮ್ ಮತ್ ಹೇಳಿನ
ಅಲ್ರಿ ವೈನೇರ, ಏನ್ರ ಜಗಳಕ್ಕ ಬರ್ತೀರಲ್ರಿ ಅವ್ನ್ ಜೋಡಿ ರೀ?
ಹ್ಞೂ, ಜಗಳನ ಮಾತಾಡ ಜಗಳನ ನಿಮಗ. ಯಾವ ಹೊತ್ತ ತೊದ್ರಾಕತ್ತಾಳ ಅಂಗಳ ಕೂತ್ಕೊಂಡ್ ಒದ್ರದ ಒದರ್ತಾ ಚಾ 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 ಅಂತ ಪುರ್ಸೊತ್ತಿಗೆ ಬಾಯ್ ಮುಚ್ಚವಾಳು.
ಅಲ್ರಿ ಮತ್ತೆ ಈಗ ಸಂಜೆ ಮುಂದ ಚಾ ಕುಡಿ ಟೈಮ್ ಆಗ್ಯದ, ಕರ್ಕೊಂಬಂದ್ ಕಿಸಿಂದ ಮತ್ತೆ ಅದಿಟ್ಟು ಚಾ ಮಾಡಿಕಿಂದ ಒಂದ್ ಕಪ್ ಚಾ ಕೊಟ್ರ ಅವ್ರು ಗಪ್ ಕೂತ್ ಬಿಡ್ತಾರ.
ಮತ್ತ ಮಾಡ್ಕೊಂಡ್ ಬರ್ತಾನ, ತಡ್ಕೊಳಕ್ ಆಗಲ್ಲನು? ಮಾಡ್ಕೊಂಡ್ ಬರ್ತಾನ, ತಡ್ಕೊಳಕ್ ಆಗಲ್ಲ.
ಏನಂದ್ರ ಅತ್ತಿದರಿಗೆ ಮನ್ಯಾಗ ಅತ್ತಿದರಿಗೆ ಮಾವದರಿಗೆ ಮಾತಾಡೋ ಪದ್ಧತಿನೇ ಗೊತ್ತಿಲ್ರಿ ನಿಮಗ.
ಶೆಟ್ಟಿ ತಾನೇ ಚಾ ಕುಡಿಯೋಟಿಗೆ. ಹಾ ಹೌದು, ಪದ್ಧತಿ ಬರ್ತದ ನಮಗ.
ಎಲ್ಲದಕ್ಕೂ ಬರೀ ಒಂಟ್ ಅಕ್ಷರಲ್ಲೇ ಮಾತಾಡ್ತಾರಪ್ಪ. ಹೆಂಗಪ್ಪ ಇವ್ರು?
ಮುಂಜಾನೆ ಎದ್ದ ಗಣ್ಯಾಗ ಹಾಕಿ ಇಟ್ಟು ಒಪ್ಪತ್ತು ಊಟ ಹಾಕಿದ್ರಿ ಅಂದ್ರ ಈಗ ಮಧ್ಯಾಹ್ನಕ್ಕೆ ಇಟ್ಟು ಊಟಕ್ಕೆ ಕೊಟ್ರೆ ಸಂಜೆ ಮುಂದೆ ಒಂದ್ ಕಪ್ ಚಾ ಮಾಡಿ ಕೊಟ್ಬಿಟ್ರ ಆಕಿ ಯಾಕೆ ಒದರಾಡ್ತಾಳ್ರಿ ನಿಮಗ?
ಹ್ಮ್ ತಂದ್ ಕೊಡ್ತೇಪ್ ನೀ ಹೆಂಡತಿ ಕರ್ಕೊಂಡ್ ಬರಪ್ಪ. ತಿಂಗಳ ಎರಡ್ ತಿಂಗಳ ಬಿಡು ಹೆಂಡತಿನ. ಅದನ್ ಮಾಡ್ಕೊಡ್ರಿ ಇದನ್ ಮಾಡ್ಕೊಡ್ರಿ ಅಂತ ಹೇಳು. ಹೇಳೋರ್ ಬಾಳ ಮಂದಿ ಇದಾರ ಮನ್ಯಾಗ. ಮಾಡಿ ಹಾಕುದ್ ಹೇಳ ಅಲ್ಲಿ ಕರ್ಕೊಂಬ ಹೋಗಿ ನಿನ್ ಹೆಂಡತಿನ.
ಇಲ್ರಿ ಮತ್ತೆ ಆಕಿ ಆರಾಮಿಲ್ಲ ರೆಸ್ಟ್ ತೋತ್ನಿ ಅಂತ ಬಿಟ್ಟಾಳೇನ್ರಿ?
ಹಾ, ಮೂರ್ ದಿನಕ್ಕ ಬರೀ ಆರಾಮ ಇರುದಿಲ್ಲ ಏನ್? ಮೂರ್ ದಿನಕ್ಕ ಆರಾಮ ಇರುದಿಲ್ಲ? ನಾವೇ ಕುಚ್ಚ ಹಾಕೋದ ಪಿಸುರಿಗೆ.
ಆದ್ರ ಬಾಳ ಮತ್ ನೀವು ತವ್ರ ಮೇಲೆ ಇರ್ತೀರ, ನಾನ್ ಹೆಂತ್ ಮಾಡಿ ಹಾಕೋದಿಲ್ಲನ್ರಿ?
ನಾವ್ ಹೋಗೋದಿಲ್ಲ ಹಿಂಗ. ತಿಂಗಳಿಗೊಮ್ಮೆ ಎರಡ್ ತಿಂಗಳಿಗೊಮ್ಮೆ ಹೋಗ್ತೀವಿ. ಒಂದ್ ತಿಂಗಳದಾಗ ಒಂದ್ ಒಂದ್ ದಿನ ಹೋಗಿ ಬರ್ತೀವಿ ಹಳ್ಳಿ. ಈಕೆ ಸಿರಾಜ್ ಹೇಳಕದ ಒಬ್ಬ ಕೇಳ ಅನ್ನವದ ನನಗ ದೇಶದ್ರ ಇಬ್ರು.
ಇವ್ರಿಗೆ ಏನೇ ಇಲ್ಲ ನೋಡಪ್ಪ. ಮಂಡ್ ಕುಡ್ಗೋಲ ಮಂಡ್ ಕುರುಪಿ ಕೊಟ್ಟು ಚಂತಾನ ದುಬ್ಬ ಬೆಳ್ಳಗ ಮಾಡಿದ್ರಂದ್ರ ಅರು ಹುಟ್ಟುತ್ತ ನೋಡಿ ಇವ್ರಿಗೆ.
ಹಾ ಹ್ಮ್ ಅದೊಂದ ಉಳ್ಕೊಂದಿನ ಮಾಡ್ಕೊ ಮನ್ಯಾಗ ಹೋತ್ರಿ ಕುಡ್ಗೋ ಕುಡ್ಪಿ ತಗೊಂಡ್ ಅದೇ ತಣ್ಣಗ ಜನಮ ಇದೇ ಚಂದನ ಮಾಡಿದ್ನಿ ದಗದ.
ಹಾ ಹ್ಮ್ ಅಡ್ಡಾಡಿ ದುಡ್ಕೊಂಡ್ ಬರ್ತೀರಿ. ಅಗದಿ ಮಣ್ಣಗಂಡ ಹಚ್ಚಗ ಬೆಚ್ಚಗ ತಿಂದ್ ಕೆಸ ಗಪ್ಪನ ಬೀಳ್ತಾವ. ಒಂದ್ ನಾಲ್ಕು ವರ್ಷ ಮಾಡ್ರಿ ಹ್ಮ್, ಬೀಳ್ತಾರ.
ಹ್ಮ್ ನಾ ಹೋದ್ನ ಕುಡ್ಗೋಲ್ ಕುರ್ಚಿ ತಗೊಂಡು ಮಾಡ್ಕೊ ಮನೆ ತಗದ ಗೊತ್ತಾತ ನಿನಗ ಒಂದಿನ.
ಅವ್ರದೇನು ಸುತ್ತ ನಿಮ್ಮನ್ನು ಸುತ್ತ. ಯಾರ್ ದಗದ ಮಾಡೋರ್ಲ ಮನ್ಯಾಗ ದಗದ ಮಾಡ್ಕೊಂಡ್ ಹೊಲಕ್ ಯಾರು ಹೋಗಂಗಿಲ್ಲಪ್ಪ.
ಸಲಿಗಿ
ನೀನು
ಆ
ಬನಾಸ
ಮಾಡ್ಬೇಕವ ಇಲ್ಲಿ ಕೂತ್ರ ಮನ್ಸದ ಮ್ಯಾಗ ಮಾಡ್ಬೇಕವ ನೀನು ಮುದುಕೇನ?
ಎಲ್ಲಾ ಮಾಡ್ಯಾರ, ಎಲ್ಲಾ ಮಾಡಿ ಮುಗ್ದೈತ್ರಿ ಅವ್ರದ್ದು.
ಹಿಂದಕನ್ನ ಒಡ್ಡ ಬಾಯಿ
ಈಗ ಸ್ವಸ್ಥರ ಮನೆಗೆ ಬಂದಿಂದ ತಗದ ಅವ್ರ ಹೋದೇನ್ರಿ, ನಿಮಗ್ ಏನಾಗ್ಯದ ಹೋಗ್ಬೇಕ್ರಿ.
ಹ್ಮ್ ಅವ್ರ್ ಮಾಡಿದ ಅವ್ರ್ ಮಾಡಿ ಮುಗ್ದು ಕರ್ಕೊಂಡ್ ಬಾಪ ನಿನ್ ಹೆಂಡತಿನ ಮಾಡಾಕ್ ಹೊತ್.
ಸರಿಯಾನ ಒಂದು ಕೂದ್ಲಿಲ್ಲಪ್ಪ ನಮ್ಮ.
ಹಾ ಮತ್ತ ನಾವು ಇಷ್ಟೇನ್ ಗೋವಾದ ದುಡ್ದಿಲ್ಲ, ದುಡ್ಡು ದುಡ್ಡು ನಿಮ್ ರೊಕ್ಕ ಹಾಕ್ತಿದ್ವಿ ನಾವು.
ನಾವೇನ್ ಮಾಡಿ ರೊಕ್ಕ ತಗೊಂಡು ಊರ್ ಸಾಲ ಒಂಬತ್ ಮಾಡಿದ್ರ ಊರಾಗ ಕೊಟ್ರಿ ಸಾಲ, ನಮಗ್ ದುಡ್ಡು ಕೊಟ್ರಿ ಏನ್ ನೀವು? ಸಾಲ ಕೊಟ್ಟಿರಾಕ ಹ್ಮ್ ಸಾಲ ಎಷ್ಟ್ ಹೋಗಿಲ್ಲ ಸಾಲ
ಮತ್ತೆ ಅಂದ್ರ ಇಟ್ಟು ದಿನ ಯಾರ ದುಡ್ದಿದ್ದಲ್ಲ, ಬರೀ ಸಾಲನ ಕೊಟ್ರಿ ಇನ್ನು ನಮ್ದು ಅಲ್ರಿ. ಸಾಲ ಏಟಿತ್ರಿ ಇರಾಕ್ ನಮ್ ಸಾಲ್ರಿ?
ನಿಮ್ ಅವ್ರ ಕೇಳಿ ಏಟಿದ್ ಸಾಲ ಏಟ್ ಮಾಡಿದ್ದಳನ?
ಏನ್ ಒಂದ್ ತೆಕ್ಕಿ ಮಾಡಿದ್ಯ ಸಾಲನ?
ಹಾ
ಅಲ್ಲಿ ಇರೋದ ಒಂದ್ ಎಪ್ಪತ್ ಎಂಬತ್ ಸಾವಿರ ರೂಪಾಯಿ ಇತ್ತೈತಿ.
ಹಾ
ಈಗ ನಾಲ್ಕೈದು ಲಕ್ಷ ಗಟ್ಲೆ ರೊಕ್ಕ ಹಾಕಿನಿ ಬೇ ಫೋನ್ ಹಚ್ಚಿದಾಗ ಒಮ್ಮೆ ಅಣ್ಣಗ.
ಇವ್ರ ತವ್ರ ಮನಿ ಗಂಟು ಮಾಡಿ ಕೊಡ್ತಾರ ಯಪ್ಪ, ನಿನಗ ಏನ್ ಗೊತ್ತೈತಿ ಇದೆಲ್ಲ?
ಹಾ ಗಂಟ್ ಮಾಡಿ ಕೊಡ್ತೀನಿ ಸಾರ್ ಮನೆಗೆ ಇದೇ ಸಲ ಅಂದಾರತ್ತೀನಿ. ಊರ್ ಸಾಲ ಒಂಬತ್ ಮಾಡ್ತಾರ ಗಂಟ್ ಮಾಡ್ಯಾಳ ನೋಡು.
ತವ್ರ ಮನಿಗ್ ಹೋಗುದು ನೆವ ಮಾಡದ ಊರ್ಗ್ ಹೋಕಿನಿ ಅಂತ ಹೇಳಿ
ಅದ್ ಹೋಲ್ ಬಿಡ್ರಿ, ಅದ್ ಚಾ ಉಕ್ಕ್ಯದ ನೋಡ್ರಿ, ಜರ ಚಾ ತಂದ್ ಕೊಡ್ರಿ ಅವಾಗ.
ಅವ್ರನು
ಹ್ಮ್ ಹೇಳ್ತೀನಿ ಅಂದ್ರ ತಂದು
ಹ್ಮ್ ನೋಡು ಮಾತಾಡ್ತಾಳ ಹೆಂಗ ನೋಡು.
ಈ ಮಾತ ಸುಟ್ಟು ಓಟು ಸುಟ್ಟು ತಳ ಕಂಡಿರ್ಬೇಕದ, ಅವಾಗ ತಗೊಂಬರ್ತಾರ.
ಅಲ್ಲ ತಂದು ಚೆಲ್ತೀನಿ ನಿಂದ್ರ.
ಇಲ್ಲ ನನ್ನ ಹಾಟಗಳ ನೀವು ಸಲಿಗೆ ಕೊಟ್ಟಿದ್ದು ಹೆಂಗಸರು ಸೆರಗಿಡ್ಕೊಂಡ್ ಅಡ್ಡಾಡ್ತಾರ, ಹಿಂಗ ಹೆಂಗ ಅಡ್ಡಾಡ್ತಾರನು? ಹಾಕಿ ನಾದ್ಬೇಕಪ್ಪ ಒಳಗ್ ಕರ್ಕೊಂಡ್ ಹೋಗಿ.
ನಮ್ಗೇನ್ ಗೊತ್ತಿತ್ತು ಹಿಂಗ್ ಮಾಡ್ತಾರ ಅನ್ನೋದು.
ಹಾ ಮೊದಲಪ್ಪ ಯವ್ವ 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 ಅಂತೇಳಿ ಅಗದಿ ಇದ್ರ ಮ್ಯಾಗ ಕೈ ಆಡ್ಸಿರಿ. ಈಗ ಕಂಜಾಕ್ ಹೋದಾರ ಅವ್ರು, ನಿಮ್ ಕೈಯ ಬಗರಿ ಕೊಟ್ಟ ಕೇಸ್ ಕುಂದಿರ್ತಾರ ಅವ್ರು.
ನೀನು ನಮಗ್ರ ಹೆಂಗಸ್ರ ಕಾಲ ಸಾಕಾಗ್ಬಿಟ್ಟದ.
ಹ್ಮ್
ಆಕಿನೂ ಜಲ್ದಿ ಬಾ ಅಂತ ಹೇಳಿ ಫೋನ್ ಹಚ್ಚಾಕ್ತೀನಿ, ಆಕಿನೂ ಬರೋವಳು.
ಆಕಿನ್ ವರ್ಷಕ್ ಬರ್ತಾಳೆ, ಆರ್ ತಿಂಗಳಿಗೆ ಬರ್ತಾಳೆ, ಯಾರಿಗ್ ಗೊತ್ತು. ಈಕಿ ತೋಡ ಚಿಟಕ್ ಮುಳ್ಳ ಆಡಸಂಗ್ ಮಾಡಾಕತ್ತಾಳ ಇಲ್ಲಿ ಮನ್ಯಾಗ.
ಹೇಳ್ತೀನಿ ಏನ ಆರಾಮಾಗಿಲ್ಲ ಆರಾಮಾಗಿಲ್ರಿ ಆರಾಮಾಗಿಲ್ಲ ಬರ್ತೀನಿ ಅಂತ ಹೇಳ್ತಾಳ ಆಕಿ.
ಹ್ಮ್ ಬೇ ಸಲಿಗೆ ಕೊಟ್ರಿ, ಸಲಿಗೆ ಕೊಟ್ಟ ನಾ ಏನಾರ ಒಳಗೆ ಮುಸುಡ್ತತ ಹಂಗ ಮೂಟ್ ನೋಡ್ಕೊತ ಹೋಕಾರ. ಕುಂದ್ರಿ ಅಣ್ಣ ತಮ್ಮ ಇಬ್ರು.
ಒಯ್ನಿಯರ್ ಬಾಳ ಕಲ್ತ್ ಬಿಟ್ಟಾಳ ಈಗ ಮಾತಾಡೋದು.
ಹ್ಮ್ ಅದು ಸಣ್ಣ ಮಗ ಯಾಕಡ್ರ ಕಿವ್ಯಾಗ ಹಾಕೊಲಾರ್ದಂಗ ಅದು ಹೋಕತಿ. ಇರವ್ ನೀವ್ ಒಬ್ಬವನ ಹುಚ್ಚಿಗೆಲ್ಲಿ ಹೆಂಗ್ ಸಾ ಅಲ್ಲೇ ಹೋಗ್ ಕೂತೈತಿ, ಫೋನ್ಗೇನ್ ಹಚ್ಚಿ ಕರ್ಸ ಅದನ್ನ.
ಅದೇ ಹಚ್ಚಿನಿ ನೋಡಾಮ್ ಬರ್ತೀನಿ ಅಂದಾಳ.
ಹ್ಮ್
ನನ್ ಹೊಟ್ಟೆ ಹಸ್ತದ ಜರ ಊಟಕ್ಕೆ ಏನ್ ಮಾಡ್ಯಾರ ನೋಡ್ತೀನಿ, ವೈನಿ ಊಟ ಮಾಡ್ತೀನಿ.
ಹ್ಮ್ ಚಾಗಿ ಮಾಡ್ಯಾರಂತ ಚೆಲ್ಲರ್ ಚೆಲ್ ಅಂತ ಹೇಳಿ ಇನ್ನಿಟ್ಟು.
ನಿನಗ ಚಾ ಕೊಡತ್ ಹೇಳ್ತೀನಿ, ನಾ ಹೋಗಿ ಜರ ಊಟ ಮಾಡ್ತೀನಿ. ಹೊಟ್ಟೆ ಹಸ್ತದ ಏನ್ ಮಾಡ್ಯಾರ ಊಟಕ್ಕ?
ಹ್ಮ್ ಏನೇನ್ ಮಾಡ್ಯಾರ ನೋಡಪ್ಪ.
ಚೆಂಡು.
ಏನ್ ಅಯ್ಯವ ಇದ್ರಾಗ ಏನು ಸಕ್ಕರೆ ಹಾಕ್ಯಾಳ, ಉಪ್ಪು ಹಾಕ್ಯಾಳ, ಕತ್ತಿ ಹುಚ್ಚ ಆದಂಗ ಆಗೈತೆ ಚಾ. ಎಂತ ಗ್ಯಾಸಿನ ಮ್ಯಾಗಾರ ಚಾ ಮಾಡ್ತಾರ, ಆರ್ ಹುಚ್ಚ ಆಗೈತಿ.
ವೈನಿಯರ ಊಟಕ್ಕೆ ಏನ್ ಮಾಡ್ರಿ, ಹೊಟ್ಟೆ ಹಸ್ತೈತ್ರಿ?
ಅಯ್ಯವ್ವ ಇನ್ನೇನಾರ ತಿಂದು ಹೋಗ್ಯಾರ ಯಾಕ? ಒಂದ್ ತಾಸಾಗಿ ತಿಂದು ಹೋಗಿ. ಆ ಮುಂಜಾನೆದ ಈಗ ಒಂದ್ ತಾಸ ಆಯ್ತು ಉಂಡೋಗಿರಿ.
ಅದು ಮುಂಜಾನೆ ಊಟ ಆಯ್ತ್ರಿ ವೈನಿ.
ಆಕಿನ ತಿಂದಾರ ಕೂತಾವ್ರು ಹೊರಗ.
ಇದು ಹೊಟ್ಟೆ ಹಸ್ತದ ಏನಿಲ್ಲ ಏನ್ರಿ ಊಟಕ್ರಿ?
ತಂಗು ರೊಟ್ಟಿ ಖಾರ ಹಾಕೋತೇನು.
ಅಲ್ಲೇ ಏನ್ ಮಾಡಿಲ್ರಿ?
ಇಲ್ಲ ಏನು ಮಾಡಿಲ್ಲ, ಸಂಜೆಗ್ ಮಾಡ್ತ ನಾನು ಅಡಿಗಿ.
ಅಲ್ರಿ ಊಟಕ್ಕೂ ಹಿಂಗ್ ಮಾಡ್ತೀರಲ್ರಿ ವೈನಿಯರ್ ಮನ್ಯಾಗ್ರಿ?
ಮತ್ತ ಊಟಕ್ಕೆ ಹಿಂಗ್ ಮಾಡ್ತಾರ ಏನ್ ಮಾಡ್ಲಪ್ಪ? ಚಂತನ ಸಂಜೆಲೆ ಮುಂಜಾನೆ ಬಿಸಿ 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 ಮಾಡಿ ಹಾಕ್ಲಿ ನಿಮಗ?
ಹಂಗ ಏನ್ರಿ ಏನಾರ ಆದ್ರ ಮಾತ್
ಹೆಂಡ್ರ ಕರ್ಕೊಂಬಂದ್ರ ದಗದ್ ಹತ್ತದ ಹೆಂಡ್ರಿಗೆ. ನಾವೇನ್ ಮಾಡಿ ಹಾಕೋಲಪ್ಪ ಚಂತ ನಿನಗ?
ಅಲ್ರಿ ಆಕಿ ಆರಾಮ ಆದ್ರ ಬರ್ತಿದ್ಲಿಲ್ರಿ, ಆರಾಮ ಇಲ್ಲಾರ ಕೂತಾಡ್ರಿ.
ಒಂದ್ ವರ್ಷ ಆಯ್ತಪ್ಪ ಇದನ್ನ ಹೇಳ್ತಿದ್, ಆರಾಮಿಲ್ಲ ಆರಾಮಿಲ್ಲ. ಎಂತ ಜಟ್ರ ಬಂದದ ಆಕಿಗೆ? ಆ ನಮಗ್ ದನ ಪಣವ ನಮಗ್ ಏನಿಲ್ಲ, ಮನುಷ್ಯರ ಅಲ್ಲ ದನ ಮಾಡ್ರಿ ಏನ್ ನಮ್ಮನ? ಆಕಿ ಕೂತ್ ಅಲ್ಲಿ ಹೋದ್ರತಾಳ, ಚಾ ಉಗ್ರಿ ನಂಗ್ ಚಾ ಉಗ್ರಿ ಅಂತ ಹೇಳಿ ಚಂದ ಚಾ ಮಾಡ್ಬೇಕಿ ಮೂರ್ ತಾಸ.
ಅಲ್ರಿ ಒಂದ್ ಕಪ್ ಚಾ ಮಾಡ್ಕೊಡ್ಬೇಕು ಬ್ಯಾಸರ್ರಿ.
ಮೂರ್ ನಾಲ್ಕು ಹೊತ್ತು ಚಾ ಕುಡ್ತಾರ.
ಅಲ್ರಿ ಎಲ್ಲಾ ಮಂದಿ ಹೆಂಗ್ ಮಾಡ್ತಾರ, ಎಲ್ಲಾ ಮನ್ಯಾಗ ಮಾಡ್ಕೊಂಡ್ ದಗದಕ್ ಹೋಗ್ತಾರ ದುಡಿಯಾಕ. ನೀವ್ ಮನ್ಯಾಗ ಕೂತಿದ್ದು ಒಂದ್ ಕಪ್ ಚಾ ಮಾಡಾಕ ಈ ನಮ್ನ ಮಾತಾಡ್ತಿರಲ್ರಿ.
ನಮಗ ಆಗುದಿಲ್ಲಪ್ಪ, ಆಗುದಿಲ್ಲ ನಮಗ. ನಮಗೂ ರಗಡ ಆಗ್ಬಿಟ್ಟದ ಮಾಡಿ ಹಾಕಿ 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 ಸಾಕಾಗ್ಯದ ನಮಗ. ಕರ್ಕೊಂಬಾ ನೀನ್ ಹೆಂಡತಿನ ಮಾಡ್ಕೊಂಡ್ ತಿನ್ರಿ ನೀವು, ನಮ್ಗ್ ಮಾಡಿ ಹಾಕೋದ್ ಆಗಲ್ಲ. ಹೇಳ ನಿಮ್ಮ ಅವ್ವ ಹೋಗಿ ಕೇಳ, ಸಾಕಾಗ್ಬಿಟ್ಟ ನಮಗತ್ರು. ತಣ್ಣ ತಂಡ ಕುಡ್ಕೋತ ನಿನ್ ಮನೆಯಿಂದ ಏನ್ ಚಿಂತೆ ನಿನಗ? ಒಂದ್ ಮುಂಜಾನೆ ಹೋದ ಸಂಜೆಗ್ ಬರ್ತಿದಿ, ಕುಂತು ಬಿಡ್ತಿದಿ, ಮನೆಯಿಂದ ಏನು ಗೊತ್ತಿರುದಿಲ್ಲ ನಿನಗ.
ಏನಾಯ್ತು ಈಗ?
ಏನಾಯ್ತಾ? ಏನಾಗ್ಬೇಕು? ಆಕೆ ಕೂತ ಹಂಗ ಕೂತ್ ಹೋದಿರ್ತಾಳ, ಚಾ ಚೆಲ್ರಿ ನಂಗ್ ಚಾ ಚೆಲ್ರಿ ಅಂತ. ಇವ ನಿಮ್ ತಮ್ಮ ಬರ್ತಾನ ಒಳಗ, ನಾವ್ ಊಟಕ್ ಕೊಡ್ರಿ ಅಂತಾನ. ಒಂದ್ ಉಂಡ್ ಹೋಗಿರ್ತಾನ, ಒಂದ್ ತಾಸ ಆಗಿರ್ತಾನ, ಮತ್ತ ಬರ್ತಾನ ಕೂಳ್ ಅಂತ ಹೇಳಿ. ಎಷ್ಟತ್ ಮಾಡಿ ಹಾಕ್ಬೇಕನ?
ಹ್ಮ್ ಮತ್ ಕೂಳ್ ಮಾಡಿ ಹಾಕೋದಾಗಲ್ಲ ನಿನಗ?
ಹಾ ಚಂತನ ಅದನ್ನ ಮಾಡ್ಲೇ ನಾನು? ಹೆಂಡತಿನ ಹೊತ್ತ ಅವ್ರನ್ನ ಕುಂದ್ರಸಿ ಒಂದ್ ವರ್ಷ ಆಯ್ತು ಕರ್ಕೊಂಬರಕ್ ನಾ ಯಾಕತ್ತಾನ ಹೆಂಡತಿ ದಗದ್ ಹತ್ತದತ್ತಾನವ.
ಕರ್ಕೊಂಡ್ ಬರ್ತೋ ಬರ್ತಾನ ಆರಾಮಾಗಿಂದ ಕರ್ಕೊಂಡು.
ಎಷ್ಟ್ ದಿನ ಇರ್ಬೇಕೆ ಅಲ್ಲೇ?
ಎಷ್ಟ್ ದಿನ ಇರ್ದ ಅಲ್ಲಿ ಆರಾಮಾಗುತ್ತಾನ ಇರ್ತಾಳ, ಬರ್ತಾಳ. ಮಾಡಿಲ್ಲ ಏನ್ ಆಕಿನು? ಎಷ್ಟಾರ ಡಿಗ್ರಿ ಆಗಿಲ್ಲ.
ಆರಾಮಾಗುತ್ತ ಏಟ್ ದಿನ ಅಂತಾರ ಆರಾಮ್ ಇರ್ದಲ್ಲ. ಇದು ಕರ್ಕೊಂಬಂದ್ ಹೆಂಡ್ರ ದಗದ್ ಹತ್ತ ಹೊತ್ ಮಾಡ್ತಾರ ಏನ್ ಹೆಂಗ?
ಆರಾಮಾಗ ನಾ ಕರ್ಕೊಂಡ್ ಬರ್ತಾರ. ಎದಕ್ ವಡ ವಡ ಒದರ್ತಿದಿ? ಮನೆ ಹಿರಿ ಸೊಸೆ ಆಗಿದಿ ಒಂದಿಟ್ಟು.
ನಮಗ್ ವಡ ವಡ ಇರ್ತಿ, ನಮಗ್ ಏನು ಹೇಳ್ಬೇಡ್ರಪ್ಪ, ನಮಗ್ ಸಾಕಾಗ್ಯದ. ದಿನ ಅಡಿಗೆ ಮಾಡಿ ಮಾಡಿ ಸಾಕಾಗ್ಯದ, ಮಾಡೋದ್ ಆಗಲ್ಲ ನನಗ.
ಹ್ಮ್
ಆಕಿ ಕೂತ ಅಲ್ಲಿ ಅಂಗಳ ಕೂತು ಬಗಳ್ತಾಳ ಒಂದ ಸವನ.
ಹ್ಮ್
ನನ್ ಕೂಳ್ ಮಾಡಿ ಹಾಕ್ರಿ ನಂಗ್ ಚಾ ಚೆಲ್ರಿ, ಮೂರ್ ಹತ್ ಚಾ ಚೆಲ್ರಿ ಬಗಕಿ ಮಾಡಿ ಮಾಡಿ.
ಮಾಡ್ಬೇಕು, ಹಿರಿಯರಾದ್ರ ಮಾಡ್ಬೇಕು.
ನಮಗ ಆಗಲ್ಲಪ್ಪ, ನಾ ಸುಮ್ಮ ಬ್ಯಾರೆ ನಡಿ ನೀನ್, ನಮಗ್ ಮಾಡಿ ಹಾಕೋದಾಗಲ್ಲ ಇಷ್ಟು ಇಬ್ಬರಿಗೆ, ಇಷ್ಟ್ರಿಗೆ ಮನ್ಯಾನ ಇಷ್ಟು ಮಂದಿಗೆ.
ಹ್ಮ್ ಬರ್ಲಿ ಅಳ, ತಮ್ಮ ಬರ್ಲಿ, ತಮ್ಮ ಜೊತೆ ಮಾತಾಡ್ತೀನಿ. ಈಗ ಒಮ್ಮೆ ಪಟಕ್ಕನ ಬ್ಯಾರೆ ನನ್ನ ಆಗಾಕ ಇದು ಇದು ಏನದ ಪಟಕ್ಕನ ಗ- ಗೊಂಬೆ ಆಟ ಮಾಡಿ ಅಲ್ಲಾರ.
ಹಾ ನಿನ್ಗ ಏನ್ ಗೊತ್ತ? ನೀ ಏನ್ ಮಾಡ್ತಿ ಮನ್ಯಾಗ ನೀನು? ಏನ್ರ ಗೊತ್ತಿರ್ತದ ಮನ್ಯಾಗ ಹೆಂಗ್ ಅದಾರ ಅನ್ನೋದು, ಎಷ್ಟ್ ಬೆರಕೆ ಅದಾರ ಅನ್ನೋದು?
ಹ್ಮ್ ಏನ್ ಏನ್ ಮಾಡ್ತಿ? ಹ್ಮ್ ಹ್ಮ್ ಎಷ್ಟ್ ಬೆರಿಕಿ ಅದಾರ?
ಹಾ ಏನ್ ಮಾಡಿದ್ರತ್ತ ನಮಗೇನ ಗೊತ್ತಿಲ್ಲ ನೋಡು, ನಾವಂದ್ರ ಕಡ್ಯಾಕ ಆಗೋರ್ ನೋಡಿ ಏನ್ರ ಮಾಡಿ.
ಏನ್ ಮಾಡಿದಾರ ನಾವು ಬೆರಿಕಿ? ಬೆರಿಕಿ ಅದಾರ ಬೆರಿಕಿ. ನೀನು ಹೋಗ್ತಿದ್ ಗಂಟ್ ಕಟ್ಕೊಂಡ್ ಹೋಗು, ಅವ್ರ ಗತೆ ಹೋಗಿ ಕುಂದ್ರು.
ಈ ನಾ ಯಾಕೆ ಗಂಟು ಕಟ್ಕೊಂಡು ನಮ್ ಗಂಟು ಕಟ್ಕೊಂಡ್ ಹೋಗೋದ್ರ ಸೀದಾ ಬ್ಯಾರೆ ನಡಿ, ನೀ ಅವ್ರ ಯಾರು ಮಾಡ್ಕೊಂತಿಲ್ಲ, ನಮ್ ನಾ ಮಾಡ್ಕೊಂತೀನಿ ನಾವು.
ಹ್ಮ್ ಏನ್ ನಮಗ ನಡೀತದ. ಎಷ್ಟ್ ದಿನ ಗೋವಾದ ದುಡ್ಡು ದುಡ್ದು ರೊಕ್ಕ ಕಳ್ಸಿದ್ರು, ಈ ಬ್ಯಾರೆ ಹಾಕಾಕ್ ನಿಂತೇನ ಅವ್ರನ್ನ?
ಹ್ಮ್ ಹ್ಮ್ ಗೋವಾದ ದುಡ್ದು ರೊಕ್ಕ ಯಾರಿಗೆ ಕಳ್ಸಿದ್ರು?
ಇನ್ನ ಹ್ಮ್ ಯಾರಿಗೆ ಕಳ್ಸಿದ್ರ?
ಯಾರಿಗೆ ಕಳ್ಸಿದ್ರು ರೊಕ್ಕ?
ನಮ್ಮ ಮನೆ ಸಂಸಾರ ಕಳ್ಸ್ಯಾರ.
ಹ್ಮ್ ಸಾಲ ಹರಿದ್ರೆ ಸಾಲ ಇದ್ದಿಲ್ಲ ಗಳಿಕೆ ಮಾಡಿ ಏನ್ ನೀನು?
ಹ್ಮ್ ಮತ್ ಸಾಲ ಇರ್ತದ, ಸಾಲ ಕೊಟ್ಟ.
ಮೂರ್ ಸಲ ಒಂಬತ್ ಮಾಡಿದ್ರೆ ಸಾಲ ಕೊಟ್ಟಾರ ತಂದು. ಮತ್ ನೀ ದುಡ್ದಿಲ್ಲ, ನೀ ದುಡ್ದಿಲ್ಲ ಏನ್?
ಏ ದುಡ್ದಿಲ್ಲ ಅನ್ನಕ್ಕೇನ ಮತ್ ಪಾಪ ಹೋಗಿ ದುಡ್ದಾವಿಲ್ಲ ಈಗ ಒಮ್ಮೆ ಒಮ್ಮೆ ಬ್ಯಾರೆ ಕೊಟ್ರ.
ಎಲ್ಲಾರು ದುಡ್ದಾರ, ಎಲ್ಲಾರು ದುಡ್ದಾರ, ಎಲ್ಲ ಸಾಲ ಕೊಟ್ಟಾರ, ದುಡ್ಡು ಹಾಕ್ಯಾರತ್ತ ನೋಡವ ಅವ್ರ ಪರವಾಗಿ ಮಾತಾಡ್ತಾನ.
ಹ್ಮ್ ಬಾರಿ ಚಂದ ಹೇಳ್ತಿದಿ. ನಮಗ ಏನ ಮಕ್ಳ ಪಕ್ಳ ಆಗ್ಯಾವು, ಇನ್ನ ಮಕ್ಕಳೆಲ್ಲ ಏನು ಇಲ್ಲ. ಅಲ್ಲಿ ಇನ್ನೊಂದಿಟ್ಟು ಹೋಗ್ಲಿ ಅವ್ರದು.
ಹೌದು,
ಹ್ಮ್ ಬಂದ್ಲಿ ಬ್ಯಾರೆ ಆಗಾಕ ಕಿಸ್ಕೊ
ನಾನು ಹೋತ್ನೆ ತವ್ರ ಮನಿಗೆ. ಹ್ಮ್ ಹೋತೇನಿ
ಹೋಗ ತೋ ಕಟ್ ಗಂಟ ಮತ್ ಒದಿಲ್ಲ ಏನೋ ಒಂದ್ ಒಂದ್ ವರ್ಷ ಆ ಕಡೆ ಹಾಕ್ ಬರ್ಕೊಂಡ್ ಹೋಗೇ ಬಿಡು.
ನಾನು ಒಂದ್ ವರ್ಷ ಹೋತ್ನಿ, ಆಕಿ ಬಂದ್ ಮಾಡ್ಲಿ ಒಂದ್
ಹಾಕಾಳತ್ತ ಅಂಜಿಕೆ ಆತ ಏನಿದನ?
ಈಕಿ ಹೇಳ್ತಾಳ ಏನೇನ ದೊಡ್ಡ ಏನ್ ಇದನ್ನ ಕಿಸಿತಾಳ ಹೊಕ್ಕಿ ಹೊಕ್ಕಿ ಇಲ್ಲ ನೀನು
ಕಮನ್ ಮಾಡಿ ಹಾಕಿಲ್ಲ, ಬಿಸಿ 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 ತಿಂದಿಯಲ್ಲ, ಅದಕ್ ಮಾಡಾಕತ್ತಿದ್ ನೀನು.
ಸಕ್ ಬಂದ
ಹಾ, ಅದ ಸೊಕ್ಕ ಬಂದದ, ತಿಂದ್ ತಿಂದ್ ಹಿಂಗ ಆಗ್ಯಲ್ಲ, ಮೈ ಉಬ್ಬಸ್ಕೊಂಡಿದಿ. ಬುದ್ಧಿ ದೇಹ ಬೆಳೆದ, ಬುದ್ಧಿ ಬೆಳೆದಿಲ್ಲ ನಿನಗ.
ಏನ್ ಸರಿ ಅಟ್ಟ ನೋಡಿಕೆಂದು ಆ ಮನ್ಯಾಗ ಕೂತ್ ಕಮ್ಮಗತ್ ಕೂತ್ ತಿನ್ನೋದು ಬಿಟ್ಟು ಕೇಸಿ ಇನ್ನ ಅಡಿಗೆ ಹೋಗಿದ್ರು ಬಾಳ ಎತ್ತು ಮಾತಾಡ್ತಾಳ. ಸೊಕ್ಕನು ಬಾಳ ಬಂದ ಅದಕ್ಕಿಗಿ ಮಾಡ್ತೇನೆ ಉಳ ಉಳದ.
ಯಾಕ ಯಾಕೆ ಒದರಾಡಕತ್ತಿಯಲ್ಲ?
ಹಾ ಒದರಾಡ್ತಾಳ. ನಿನ್ ಏನ್ ಹೋಗಿ ಕೂತಾಳ ಲೋ ಮರ, ಅದ್ರ ಸಂಬಂಧ ಒದರಾಡ್ತಾಳ. ಬ್ಯಾಸರ ಆಗ್ಯದ ಈಕಿಗೆ ಎಲ್ಲಾ ಮಾಡಿ ಮಾಡಿ ಹಾಕಿ ಕೂಳ್ ಕುಚ್ಚೋದ್ ಆಗಲ್ತ ಈಕಿಗೆ.
ಹ್ಮ್, ಆಗಳದು ಊಟಕ್ ಬಂದಾಗ ಹಂಗ ಅಂದ್ರು, ಮಾಡಿ ಹಾಕೋರ್ ಇಟ್ರಿನ ಅಲ್ಲಿ ಹ್ಯಾಂಡ್ರನ್ ಹೋಗಿ ಊರಾಗ್ ಬಿಡ್ತೀರಿ.
ಹ್ಮ್
ಮತ್ತೆ ಈಗ ಆರಾಮ್ ಇಲ್ಲರ್ಕ ಯಾಕೆ ಬರೋಳ, ಆರಾಮ್ ಆಯ್ತಂದ್ರ ಬಂದೇ ಬರ್ತಾರ. ಈಗ ಏನೇ ಬರೀ ಮನ್ಯಾಗ ಅಡಿಗೆ ಮಾಡಾಕ ಹಿಂಗ್ ಬ್ಯಾ ಮಾಡ್ತಾರ. ಮತ್ತ ಒಬ್ರ ಅಡಿಗೆ ಗಿಡಿಗೆ ತಗದಕ್ ಹೋಗೋದಿದ್ರೆ ಹೆಂಗ್ ಮಾಡ್ತಿದ್ರಿ ಏನಪ್ಪಾ?
ಹ್ಮ್ ಅದೇ ಮನ್ಯಾಗ ಕೂತ್ ತಿತ್ತಾರ ಮಾಡ್ತಾರ ಲೌಡ್ಯಾರ. ಮನ್ಯಾಗ ಕೂತ್ ಕಮ್ಮಗ ತಿತ್ತಾರಲ್ಲ, ಹಂಗ್ಯಾಂಗ ಕುಂದ್ರಿಸಿ ಕೊಟ್ಟಿತ್ತದು.
ಹ್ಮ್.
ಎರಡ್ ದಿನಕ್ಕೊಮ್ಮೆ ಬೇಕಾ ಜಗಳ ಇವಳಿಗೆ.
ಅಲ್ರಿ, ಈ ಊರಾಗ ಬಂದ್ ಕೂತಕ ಹೆಂಗ್ ಮಾತಾಡ್ತಾವ ಏನಿ? ಮತ್ತೆ ನಾವ್ ಅಲ್ಲಿ ಗೋವಾದಾಗ ದುಡ್ದಾಗ ಮತ್ ಬೇಕಾದ ರೊಕ್ಕ ಹಾಕಿಲ್ಲ ನಾವ್ ನಿಮಗ.
ಹ್ಮ್ ಹಾ ಅದ್ರ ಬಡ್ದೇನ್ ಇಡ್ತಾನ, ಅದನ್ನ ಹೇಳಿನ ಆಕಿಗಿ ಹಾಕಿದ್ದ ನಾನ್ ಬಿಟ್ಟಿನೇನ.
ಈಗ ಒಂದ್ ನಾಲ್ಕ್ ದಿವ್ಸ ಇಲ್ಲಿ ನಾಲ್ಕ್ ದಿವ್ಸ ಇಲ್ಲಿ ಬಂದೇವ ಅಂದ ಗಣಿ ನಮ್ನ ಏನಿ ಯಾರ ಅನ್ನೋದು ಇದು ತಿಳಿಯಲ್ಲ.
ಹಾ
ನಮ್ನ ಮಾತಾಡಕ್ ನಿಂತ ಬಿಡ್ತಾ ಕಾಲ ಕಾಲ ಅಂಗಳಕ್ ನಿಂತ.
ಮಾತಾಡ್ತಾಳ ಏನಾರ ಗೊತ್ತಿದ್ರಲ್ಲ ಅದಕ್ಕ. ಹೆಂಗಸರ್ ಬುದ್ಧಿ ಮೊಳಕಾಲ್ ತಳಗತ್ತ ಸುಳ್ಳಲ್ಲ. ಒಳಗ್ ಹೋದ್ರೆ ಒದ್ದ ಬಿಡ್ತೀನಿ ಬಂದು ಮಗಳ ತೆಗದಿಯನ ಆಟ.
ತಮ್ಮ ಬಂದಾನ, ತಮ್ಮನೇ ಪಿರಾದಿ ಹೇಳಾಕತ್ತಾನವ ಈಗ. ಗೊತ್ತಿತ್ತ ಇಲ್ಲಿ ಇಲ್ಲಿ ಗೊತ್ತಾತದ, ಮನೆ ಮಾಡಿ ಗೊತ್ತಾತದ ಅವ್ರಿಗೆ. ಚಂದ ಮಾತಾಡಕತ್ತಾರ ಇಬ್ರು ಅಣ್ಣ ತಮ್ಮ. ಕುಂದ್ರ ಕುಂದ್ರ ನೀವು, ನಾ ಹೋಗ್ತೀನಿ ತವ್ರ ನೋಡಾಕತ್ತಿ.
ತಿಂಡಿ ಅಟ್ಟ ನೋಡ, ಆ ಒಳಗ್ ಕೂತ್ ವಟ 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 ಹೆಂಗ ಹಚ್ತಾಳ ನೋಡು. ಆ ದುಡಿಯಾಕಲ್ಲ ದುಃಖ ಬಡಿಯಾಕಲ್ಲ, ಎಟ್ಟರ ತಿಂಡಿ ಆಗಿರ್ಲಾಕಿಲ್ಲ ಈಕಿಂದ. ತರ್ಲಿ ಕರ್ಲಿ ಇಲ್ಲಿ ಏನಾರ ಸರಿ.
ಏ ಏನ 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 ಫೋನ್ ಬಿಡು ಅಂದ್ರೆ.